ಉಳುಮೆ ಮಾಡುತ್ತಿರುವ ಬಗರ್ ಹುಕುಂ ಸಾಗುವಳಿ ಜಮೀನನ್ನು ಕಾಲಮಿತಿಯೊಳಗೆ ಇತ್ಯರ್ಥಗೊಳಿಸಬೇಕು, ವಿನಾಕಾರಣ ವಜಾಗೊಳಿಸಬಾರದು. ಸರ್ಕಾರ ತಂದಿರುವ ತಿದ್ದುಪಡಿಯನ್ನು ಮಾನ್ಯ ಮಾಡಿದ ಕಂದಾಯ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳುವುದು ಸೇರಿದಂತೆ ಹಲವು ಹಕ್ಕೊತ್ತಾಯಗಳನ್ನು ಇಟ್ಕೊಂಡು ಈ ದಿನ ಶಿವಮೊಗ್ಗದ ಜಿಲ್ಲಾಧಿಕಾರಿ ಕಚೇರಿ ಎದುರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರತಿಭಟನೆ ನಡೆಸಿತು. ರಾಜ್ಯಾದ್ಯಂತ 30-40 ವರ್ಷಗಳ ಹಿಂದೆ ಮಂಜೂರು ಮಾಡಿದ ಸಾಗುವಳಿ ನೀಡಿರುವ ಭೂಮಿಗೆ ಈಗ ಅರಣ್ಯ ಭೂಮಿ ಎಂದು ನೋಟಿಸ್ ನೀಡಿದ್ದಾರೆ. ಸರ್ಕಾರ ಯಾವುದೇ ಕಾರಣಕ್ಕೂ ಖಾತೆ ವಜಾ ಮಾಡಬಹುದು, ಸಾಗುವಳಿದಾರರಿಗೆ ತೊಂದರೆಯಾಗದಂತೆ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿ ಜಿಲ್ಲಾಧಿಕಾರಿ ಮೂಲಕ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಕೆ ಮಾಡಿದರು.
ಅಪ್ಪಾಜಿ ಮಾವಳ್ಳಿ ಶಂಕರ್, ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಹೋರಾಟಕ್ಕೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೋರಾಟಕ್ಕೆ. ಬಗರುಕುಂ ಸಾಗುವಳಿದಾರರಿಗೆ ಸಾಗುವಳಿ ಕೊಡೆ, ಬಗರುಕುಂ ಸಾಗುವಳಿದಾರರಿಗೆ ಸಾಗುವಳಿ ಕೊಡಲೇಬೇಕು. ಅಯ್ಯಯ್ಯೋ ಅಯ್ಯಯ್ಯೋ, ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ, ಎಲ್ಲಿವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಕರ್ನಾಟಕವಾದದ ಹೋರಾಟಕ್ಕೆ ಇನ್ಕಿಲಾಬ್ DSS, ಇನ್ಕಿಲಾಬ್ DSS.
ದಲಿತರು ಹಾಕಿರುವ ಅರ್ಜಿಗಳನ್ನು ವಜಾ ಮಾಡಿರುವ ತಾಲೂಕು ಆಡಳಿತಕ್ಕೆ, ದಲಿತರು ಹಾಕಿರುವ ಅರ್ಜಿಗಳನ್ನು ವಜಾ ಮಾಡಿರುವ ತಾಲೂಕು ಆಡಳಿತಕ್ಕೆ, ದಲಿತರಿಗೆ ಭೂಮಿ ಕೊಡದ ತಾಲೂಕು ಆಡಳಿತಕ್ಕೆ, ದಲಿತರಿಗೆ ಮೋಸ ಮಾಡುತ್ತಾರೆ ತಾಲೂಕು ಆಡಳಿತಕ್ಕೆ. ಕರ್ನಾಟಕದಲ್ಲಿ ಭೂಮಿ ಕೊಡಿ,
ನಮ್ಮ ಭೂಮಿ ನಮಗೆ. ಭಾರತ ದೇಶದ ಶೋಷಿತ ಸಮುದಾಯವನ್ನು ಆಸ್ತಿ, ಅಧಿಕಾರ, ವಿದ್ಯೆಯಿಂದ ಮನುವಾದವು ದೂರ ಇಡ್ತಾ ಬಂದಿತ್ತು. ಅಂದರೆ ಇಂದಿನ ಬ್ರಾಹ್ಮಣವಾದ. ದಲಿತರು, ಶೂದ್ರರು ಭೂಮಿಯನ್ನು ಹೊಂದಬಾರ್ದು, ವಿದ್ಯೆಯನ್ನು ಕಲಿಬಾರ್ದು, ಆಸ್ತಿಯನ್ನು ಸಂಪಾದನೆ ಮಾಡಬಾರ್ದು ಅಂಥೇಳಿ ಅವರನ್ನು ಈ ದೇಶದಲ್ಲಿ ಗುಲಾಮರನ್ನಾಗಿ ಮಾಡಿಕೊಂಡು ಅಧಿಕಾರವನ್ನು ಮಾಡ್ತಾ ಬಂದಿದೆ. ಬಾಬಾ ಸಾಹೇಬರ ಸಂವಿಧಾನ ರಚನೆಯಾದ ನಂತರ ಈ ಎಲ್ಲದ ಅನಿಷ್ಟಗಳಿಗೆ ಒಂದು ಇತಿಶ್ರೀಯನ್ನು ಹಾಡಿ ಬದಲಾವಣೆಯನ್ನು ತಂದು ಎಲ್ರಿಗೂ ವಿದ್ಯೆ, ಆಸ್ತಿ, ಅಧಿಕಾರ ದೊರಕುವ ಹಾಗೆ ಬಾಬಾ ಸಾಹೇಬರು ಸಂವಿಧಾನದಲ್ಲಿ ಅಳವಡಿಸಿದ್ದಾರೆ. ಆದರೆ ಈ ಹಕ್ಕು ದಲಿತರ ಕೈ ಸೇರಬಾರ್ದು ಅಂತೇಳಿ ಮನುವಾದಿ ಆಡಳಿತಶಾಹಿ ವರ್ಗದವರು ದಲಿತರಿಗೆ ಭೂಮಿ ಹಂಚಿಕೆಯಲ್ಲಿ ಶತಶತಮಾನಗಳಿಂದ ಮೋಸ ಮಾಡ್ತಾ ಬಂದಿದ್ದಾರೆ. ಸರ್ಕಾರದ ಕಾಯ್ದೆ ಕಾನೂನು ಪ್ರಕಾರ ಭೂಮಿಯನ್ನು ಹಂಚುವಾಗ ದಲಿತರ ಪಾಲಿನ ಭೂಮಿಯನ್ನು ಅವರಿಗೆ ಹಂಚಬೇಕು ಅಂತ ಕಾನೂನಿದ್ದರೂ ಕೂಡ ಎಲ್ಲೂ ಕೂಡ ಇದನ್ನು ಪಾಲನೆ ಮಾಡಿಲ್ಲ. ದಲಿತರು ಸಾಗು ಮಾಡ್ತಕ್ಕಂಥ ಭೂಮಿಗೆ ಫಾರಂ ನಂಬರ್ 50, 53, 57 ಅರ್ಜಿಯನ್ನು ಹಾಕಿ 40-50 ವರ್ಷಗಳಿಂದ ಸಾಗುವಳಿ ಮಾಡ್ತಾ ಬಂದಿದ್ದರೂ ಕೂಡ ಇದುವರೆಗೂ ಸಾಗುವಳಿಯನ್ನು ಕೊಡದೆ ದಲಿತರನ್ನು ಭೂಮಿಯಿಂದ ವಂಚಿತರನ್ನಾಗಿ ಮಾಡಿದ್ದಾರೆ. ಬಗರುಕ್ಕುಂ ಅರ್ಜಿಗಳನ್ನು ವಿನಾಕಾರಣ ಇದು ಅರಣ್ಯ ಭೂಮಿ, ಇದು ಗೋಮಾಳ, ಇದು ಸಾಗುವಳಿ ಮಾಡಲಿಕ್ಕೆ ಅವಕಾಶ ಇಲ್ಲ ಅಂತೇಳಿ ದಲಿತರ ಅರ್ಜಿಗಳನ್ನು ವಜಾ ಮಾಡ್ತಾ ಬಂದಿದ್ದಾರೆ. ಕೆಲವು ಕಡೆ MPMನವರಿಗೆ ಭೂಮಿ ಹಂಚಿಕೆ ಮಾಡಿದ್ದಾರೆ. ದಲಿತರ ಸಾಗು ಮಾಡಿ ಸಾಗುವಳಿ ಚೀಟಿ ಇರ್ತಕ್ಕಂಥ ಭೂಮಿಯನ್ನು MPMನವರು ಒತ್ತುವರಿ ಮಾಡಿಕೊಂಡು ಅವ್ರನ್ನ ಒಕ್ಕಲೆಬ್ಬಿಸಿ ಅವ್ರ ಮೇಲೆ ವಿನಾಕಾರಣ ಸುಳ್ಳು ಸುಳ್ಳು ಕೇಸ್ಗಳನ್ನು ಹಾಕಿದ್ದಾರೆ. ಇನ್ನು ಕೆಲವು ಕಡೆ ಅರಣ್ಯ ಭೂಮಿ ಅಂತೇಳಿ ದಲಿತರನ್ನು ಒಕ್ಕಲೆಬ್ಬಿಸ್ತಿದ್ದಾರೆ. 40-50 ವರ್ಷಗಳಿಂದ ಭೂಮಿ ಸಾಗುವಳಿಯನ್ನು ಪಡೆದು ಸಾಗು ಮಾಡ್ತಕ್ಕಂಥ ಹಲವಾರು ರೈತರಿಗೆ ಇದು ಅರಣ್ಯ ಭೂಮಿ, ನಿಮ್ಮ ಭೂಮಿಯನ್ನು ವಜಾ ಮಾಡ್ತಿದ್ದೇವೆ, ನಿಮ್ಮ ಹತ್ರ ಏನು ದಾಖಲೆ ಇದೆ ತಂದು ಕೊಡಿ ಅಂತೇಳಿ ಈಗ ತಹಸೀಲ್ದಾರ್ ಅವರು ಹಲವಾರು ಜನರಿಗೆ ನೋಟಿಸನ್ನು ಕೊಟ್ಟಿದ್ದಾರೆ. ನಾವಿಲ್ಲಿ ಪ್ರಶ್ನೆ ಮಾಡೋದು ಏನಂತೇಳಿದ್ರೆ, ರೆವಿನ್ಯೂ ಇಲಾಖೆನವರು ಭೂಮಿ ಸಾಗುವಳಿ ಕೊಡುವಾಗ ಅವ್ರಿಗೆ ಈ ಪ್ರಜ್ಞೆ ಇರಲಿಲ್ವಾ? ಅರಣ್ಯ ಭೂಮಿಯನ್ನು ಸಾಗುವಳಿ ಕೊಡಬೇಕೇ ಬೇಡವೇ ಅನ್ನೋದು. 40-50 ವರ್ಷ ಆದಮೇಲೆ ಈಗ ನೋಟಿಸ್ ಕೊಡ್ತಾ ಇದ್ದಾರಲ್ಲ, ನಾವಿಲ್ಲೇನು ಒತ್ತಾಯ ಮಾಡ್ತಾ ಇದ್ದೇವೆ, ಅರಣ್ಯ ಭೂಮಿನಲ್ಲಿ ಏನು ಇದುವರೆಗೆ ಸಾಗುವಳಿ ಕೊಟ್ಟಿದ್ದಾರೆ ಆ ಭೂಮಿ ಯಾವ ಸಾಗುವಳಿದಾರರಿಗೆ ಸಾಗುವಳಿ ಸಿಕ್ಕಿದೆ ಅವರಿಗೆ ಲಭಿಸುವಂತೆ ಕಾನೂನಿಗೆ ತಿದ್ದುಪಡಿಯನ್ನು ತರಬೇಕು. ಜೊತೆಗೆ ಅರಣ್ಯ ಭೂಮಿನಲ್ಲಿ ಸಾಗುವಳಿ ಮಾಡ್ತಕ್ಕಂಥ ದಲಿತರಿಗೆ